ಓಂ ಶಾಂತಿ. ದಿನಾಂಕ 15-1-2025. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ತಂದೆ ನೀವು ಮಕ್ಕಳ ಬುದ್ಧಿಯನ್ನು ಸ್ವಚ್ಛ ಮಾಡಲು ಬಂದಿದ್ದಾರೆ. ಯಾವಾಗ ಸ್ವಚ್ಛರಾಗುತ್ತೀರಿ ಆಗ ದೇವತೆಯಾಗುತ್ತೀರಿ. ಪ್ರಶ್ನೆ: ಈ ಡ್ರಾಮಾದ ಮಾಡಿ ಮಾಡಲ್ಪಟ್ಟ ಯೋಜನೆ ಏನು? ಇದರಿಂದ ತಂದೆ ಸಹ ಬಿಡಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಉತ್ತರ: ಪ್ರತಿ ಕಲ್ಪದಲ್ಲಿ ತಂದೆ ತನ್ನ ಮಕ್ಕಳ ಬಳಿ ಬರಲೇಬೇಕು. ಪತಿತ ದುಃಖಿ ಮಕ್ಕಳನ್ನು ಸುಖಿಯನ್ನಾಗಿ ಮಾಡುವುದೇ ಡ್ರಾಮಾದ ಯೋಜನೆ ಮಾಡಲಾಗಿದೆ. ಈ ಬಂಧನದಿಂದ ತಂದೆ ಸಹ ಬಿಡಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಪ್ರಶ್ನೆ: ಓದಿಸುವಂತಹ ತಂದೆಯ ಮುಖ್ಯ ವಿಶೇಷತೆ ಏನು? ಉತ್ತರ: ಅವರು ಬಹಳ ನಿರಹಂಕಾರಿ ಆಗಿ ಪತಿತ ಜಗತ್ತು ಪತಿತ ತನುವಿನಲ್ಲಿ ಬರುತ್ತಾರೆ. ತಂದೆ ಈ ಸಮಯ ನಿಮ್ಮನ್ನು ಸ್ವರ್ಗದ ಮಾಲೀಕನನ್ನಾಗಿ ಮಾಡುತ್ತಾರೆ. ನೀವು ನಂತರ ದ್ವಾಪರದಲ್ಲಿ ಅವರಿಗಾಗಿ ಚಿನ್ನದ ಮಂದಿರವನ್ನು ಕಟ್ಟುತ್ತೀರಿ. ಹಾಡು: ಈ ಪಾಪದ ಜಗತ್ತಿನಿಂದ ದೂರ ಕರೆದೊಯ್ಯು ಪ್ರಭು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳು ಈ ಹಾಡನ್ನು ಕೇಳಿದರು. ಎರಡು ಜಗತ್ತಿದೆ. ಒಂದು ಪಾಪದ ಜಗತ್ತು, ಒಂದು ಪುಣ್ಯದ ಜಗತ್ತು. ದುಃಖದ ಜಗತ್ತು ಹಾಗೂ ಸುಖದ ಜಗತ್ತು. ಸುಖ ಖಂಡಿತ ಹೊಸ ಜಗತ್ತು ಹೊಸ ಮನೆಯಲ್ಲಿ ಇರುವುದಕ್ಕೆ ಸಾಧ್ಯವಿದೆ. ಹಳೆಯ ಮನೆಯಲ್ಲಿ ದುಃಖವೇ ಇರುತ್ತದೆ. ಆದ್ದರಿಂದ ಇದನ್ನು ಸಮಾಪ್ತಿ ಮಾಡಲಾಗುತ್ತದೆ. ನಂತರ ಹೊಸ ಮನೆಯಲ್ಲಿ ಸುಖದಲ್ಲಿ ಇರುತ್ತೇವೆ. ಈಗ ಮಕ್ಕಳು ತಿಳಿದಿದ್ದಾರೆ, ಭಗವಂತನನ್ನು ಯಾವುದೇ ಮನುಷ್ಯ ಮಾತ್ರರು ತಿಳಿದಿಲ್ಲ. ರಾವಣ ರಾಜ್ಯ ಆಗುವ ಕಾರಣ ಸಂಪೂರ್ಣವೇ ಕಲ್ಲು ಬುದ್ಧಿ, ತಮೋಪ್ರಧಾನ ಬುದ್ಧಿ ಆಗಿ ಹೋಗಿದ್ದಾರೆ. ತಂದೆ ಬಂದು ತಿಳಿಸುತ್ತಾರೆ, ನನಗೆ ಭಗವಂತ ಎಂದಂತೂ ಹೇಳುತ್ತಾರೆ, ಆದರೆ ಯಾರೊಬ್ಬರೂ ತಿಳಿದುಕೊಂಡಿಲ್ಲ. ಭಗವಂತನನ್ನು ತಿಳಿದುಕೊಂಡಿಲ್ಲವೆಂದರೆ ಯಾವುದೇ ಕೆಲಸಕ್ಕೆ ಬಾರದವರಾದರು. ದುಃಖದಲ್ಲಿಯೇ ಪ್ರಭು ಹೇ ಈಶ್ವರ ಎಂದು ಕೂಗುತ್ತಾರೆ. ಆದರೆ ಆಶ್ಚರ್ಯವೇನೆಂದರೆ ಒಬ್ಬ ಮನುಷ್ಯ ಮಾತ್ರ ಸಹ ವಿಶ್ವಪಿತ ತಂದೆ ರಚಯಿತನನ್ನು ತಿಳಿದುಕೊಂಡಿಲ್ಲ. ಸರ್ವವ್ಯಾಪಿ ಆಮೆ ಮೊಸಳೆಯಲ್ಲಿ ಪರಮಾತ್ಮನಿದ್ದಾನೆಂದು ಹೇಳಿಬಿಡುತ್ತಾರೆ. ಇವರಂತೂ ಪರಮಾತ್ಮನ ನಿಂದನೆ ಮಾಡುತ್ತಾರೆ. ತಂದೆಗೆ ಎಷ್ಟೊಂದು ಅಗೌರವ ಮಾಡುತ್ತಾರೆ. ಆದ್ದರಿಂದ ಭಗವಾನು ವಾಚ್ ಇದೆ.
ಯಾವಾಗ ಭಾರತದಲ್ಲಿ ನನ್ನ ಹಾಗೂ ದೇವತೆಗಳ ನಿಂದನೆ ಮಾಡುತ್ತಾ ಮಾಡುತ್ತಾ ಮೆಟ್ಟಿಲನ್ನು ಇಳಿಯುತ್ತಾ ತಮೋಪ್ರಧಾನರಾಗುತ್ತಾರೆ, ಆಗ ನಾನು ಬರುತ್ತೇನೆ. ಡ್ರಾಮಾನುಸಾರವಾಗಿ ಮಕ್ಕಳು ಹೇಳುತ್ತಾರೆ, ಈ ಪಾತ್ರದಲ್ಲಿ ಬರಲೇಬೇಕು. ತಂದೆ ಹೇಳುತ್ತಾರೆ, ಈ ಡ್ರಾಮಾ ಮಾಡಲ್ಪಟ್ಟಿದೆ. ನಾನೂ ಕೂಡ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ಈ ಡ್ರಾಮಾದಿಂದ ನಾನೂ ಸಹ ಬಿಡಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ನಾನು ಸಹ ಪತಿತರನ್ನು ಪಾವನ ಮಾಡಲು ಬರಲೇಬೇಕು. ಇಲ್ಲವೆಂದರೆ ಹೊಸ ಜಗತ್ತನ್ನು ಯಾರು ಸ್ಥಾಪನೆ ಮಾಡುವರು? ಮಕ್ಕಳನ್ನು ರಾವಣ ರಾಜ್ಯದ ದುಃಖಗಳಿಂದ ಬಿಡಿಸಿ ಹೊಸ ಜಗತ್ತಿಗೆ ಯಾರು ಕರೆದೊಯ್ಯುತ್ತಾರೆ? ಭಲೆ ಈ ಜಗತ್ತಿನಲ್ಲಿ ಆ ರೀತಿಯಂತೂ ಬಹಳಷ್ಟು ಧನವಂತ ಮನುಷ್ಯರಿದ್ದಾರೆ. ನಾವಂತೂ ಸ್ವರ್ಗದಲ್ಲಿದ್ದೇವೆ, ಧನ ಇದೆ, ಮಹಲಿದೆ, ಏರೋಪ್ಲೇನ್ ಇದೆ ಎಂದು ತಿಳಿಯುತ್ತಾರೆ. ಆದರೆ ಇದ್ದಕ್ಕಿದ್ದಂತೆ ಯಾರಾದರೂ ಅನಾರೋಗ್ಯ ಬೀಳುತ್ತಾರೆ, ಕುಳಿತು ಕುಳಿತೇ ಸತ್ತು ಹೋಗುತ್ತಾರೆ. ಎಷ್ಟೊಂದು ದುಃಖ ಆಗುತ್ತದೆ. ಸತ್ಯುಗದಲ್ಲಿ ಎಂದಿಗೂ ಅಕಾಲ ಮೃತ್ಯು ಆಗುವುದಿಲ್ಲ, ದುಃಖದ ವಿಚಾರ ಇಲ್ಲ ಎಂಬುದು ಅವರುಗಳಿಗೆ ಗೊತ್ತಿಲ್ಲ. ಅಲ್ಲಿ ಆಯಸ್ಸು ಬಹಳ ದೀರ್ಘವಾಗಿರುತ್ತದೆ. ಇಲ್ಲಂತೂ ಇದ್ದಕ್ಕಿದ್ದಂತೆ ಸಾಯುತ್ತಾರೆ. ಸತ್ಯಯುಗದಲ್ಲಿ ಆ ರೀತಿ ವಿಚಾರಗಳು ಇರುವುದಿಲ್ಲ. ಅಲ್ಲಿ ಏನಿರುತ್ತದೆ ಅದನ್ನೂ ಸಹ ಯಾರೂ ತಿಳಿದುಕೊಂಡಿಲ್ಲ. ಆದ್ದರಿಂದ ತಂದೆ ಹೇಳುತ್ತಾರೆ, ಎಷ್ಟೊಂದು ತುಚ್ಛ ಬುದ್ಧಿ ಆಗಿದ್ದಾರೆ. ನಾನು ಬಂದು ಇವರುಗಳನ್ನು ಸ್ವಚ್ಛ ಬುದ್ಧಿ ಮಾಡುತ್ತೇನೆ. ರಾವಣ ಕಲ್ಲು ಬುದ್ಧಿ, ತುಚ್ಛ ಬುದ್ಧಿಯನ್ನಾಗಿ ಮಾಡುತ್ತಾನೆ. ಭಗವಂತ ಸ್ವಚ್ಛ ಬುದ್ಧಿಯನ್ನಾಗಿ ಮಾಡುತ್ತಿದ್ದಾರೆ. ತಂದೆ ನಿಮ್ಮನ್ನು ಮನುಷ್ಯರಿಂದ ದೇವತೆ ಮಾಡುತ್ತಿದ್ದಾರೆ. ಸೂರ್ಯವಂಶಿ ಮಹಾರಾಜ ಮಹಾರಾಣಿಯಾಗಲು ಬಂದಿದ್ದೇವೆಂದು ಎಲ್ಲ ಮಕ್ಕಳು ಹೇಳುತ್ತಾರೆ. ಗುರಿ ಉದ್ದೇಶ ಸಮ್ಮುಖದಲ್ಲಿದೆ. ನರನಿಂದ ನಾರಾಯಣ ಆಗಬೇಕು. ಇದು ಸತ್ಯನಾರಾಯಣನ ಕಥೆಯಾಗಿದೆ. ನಂತರ ಭಕ್ತಿಯಲ್ಲಿ ಬ್ರಾಹ್ಮಣರು ಕುಳಿತು ಕಥೆಯನ್ನು ತಿಳಿಸುತ್ತಿರುತ್ತಾರೆ. ಸತ್ಯವಾಗಿ ಯಾರಾದರೂ ನರನಿಂದ ನಾರಾಯಣ ಆಗುತ್ತಾರೆಯೇ? ನೀವಂತೂ ಸತ್ಯವಾಗಿ ನರನಿಂದ ನಾರಾಯಣ ಆಗಲು ಬಂದಿದ್ದೀರಿ. ಕೆಲವರು ಕೇಳುತ್ತಾರೆ, ನಿಮ್ಮ ಸಂಸ್ಥೆಯ ಉದ್ದೇಶ ಏನು ಹೇಳಿ? ನರನಿಂದ ನಾರಾಯಣ ಆಗುವುದು ಇದು ನಮ್ಮ ಉದ್ದೇಶ ಆಗಿದೆ. ಆದರೆ ಇದೇನು ಸಂಸ್ಥೆಯಲ್ಲ, ಇದಂತೂ ಪರಿವಾರ ಆಗಿದೆ. ತಂದೆ ತಾಯಿ ಹಾಗೂ ಮಕ್ಕಳು ಇದ್ದಾರೆ.
ಭಕ್ತಿ ಮಾರ್ಗದಲ್ಲಂತೂ ನೀವು ಮಾತ್ ಪಿತಾ, ನಾವು ನಿಮ್ಮ ಮಕ್ಕಳು ಎಂದು ಹಾಡುತ್ತಿದ್ದೆವು. ಹೇ ಮಾತಾಪಿತಾ, ಯಾವಾಗ ತಾವು ಬರುತ್ತೀರಿ ಆಗ ನಾವು ನಿಮ್ಮಿಂದ ಅಪಾರ ಸುಖವನ್ನು ತೆಗೆದುಕೊಳ್ಳುತ್ತೇವೆ. ನಾವು ವಿಶ್ವದ ಮಾಲೀಕರಾಗುತ್ತೇವೆ. ಈಗ ನೀವು ವಿಶ್ವದ ಮಾಲೀಕರಾಗುತ್ತೀರಲ್ಲವೇ? ಅದುವೇ ಸ್ವರ್ಗಕ್ಕಾಗಿ. ಈಗ ಅಂತಹ ತಂದೆಯನ್ನು ನೋಡುತ್ತಾ ಎಷ್ಟೊಂದು ಖುಷಿಯ ನಶೆ ಇರಬೇಕು. ಅವರಿಗಾಗಿ ಅರ್ಧ ಕಲ್ಪ ನೆನಪು ಮಾಡಿದ್ದೇವೆ. ಹೇ ಭಗವಂತ ಬಾ, ನೀವು ಬಂದರೆ ನಾವು ನಿಮ್ಮಿಂದ ಬಹಳ ಸುಖವನ್ನು ಪಡೆಯುತ್ತೇವೆ ಎಂದು. ಈ ಪಾರಲೌಕಿಕ ತಂದೆ ಅಂತೂ ಅಪರಿಮಿತದ ಆಸ್ತಿಯನ್ನು ಕೊಡುತ್ತಾರೆ. ಅದುವೇ 21 ಜನ್ಮಕ್ಕಾಗಿ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ದೈವಿ ಸಂಪ್ರದಾಯದವರನ್ನಾಗಿ ಮಾಡುತ್ತೇನೆ. ರಾವಣ ಅಸುರಿ ಸಂಪ್ರದಾಯದವರನ್ನಾಗಿ ಮಾಡುತ್ತಾನೆ. ನಾನು ಆದಿ ಸನಾತನ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತೇನೆ. ಅಲ್ಲಿ ಪವಿತ್ರತೆಯ ಕಾರಣ ಆಯಸ್ಸು ಸಹ ದೀರ್ಘವಾಗಿರುತ್ತದೆ. ಇಲ್ಲಿ ಭೋಗಿ ಆಗಿದ್ದಾರೆ, ಇದ್ದಕ್ಕಿದ್ದಂತೆ ಸಾಯುತ್ತಿರುತ್ತಾರೆ. ಅಲ್ಲಿ ಯೋಗದಿಂದ ಆಸ್ತಿ ಸಿಕ್ಕಿರುತ್ತದೆ. ಆಯಸ್ಸು ಸಹ 150 ವರ್ಷ ಇರುತ್ತದೆ. ತನ್ನ ಸಮಯಕ್ಕೆ ಒಂದು ಶರೀರವನ್ನ ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತಾರೆ. ಅಂದ ಮೇಲೆ ಈ ಜ್ಞಾನವನ್ನು ತಂದೆನೇ ಕುಳಿತು ಕೊಡುತ್ತಾರೆ. ಭಕ್ತರು ಭಗವಂತನನ್ನು ಹುಡುಕುತ್ತಾರೆ. ಶಾಸ್ತ್ರವನ್ನು ಓದುವುದು, ತೀರ್ಥಯಾತ್ರೆ ಇತ್ಯಾದಿಯನ್ನು ಮಾಡುವುದು, ಇದೆಲ್ಲ ಭಗವಂತನೊಂದಿಗೆ ಮಿಲನದ ದಾರಿ ಆಗಿದೆ ಎಂದು ತಿಳಿಯುತ್ತಾರೆ. ತಂದೆ ಹೇಳುತ್ತಾರೆ, ಈ ಮಾರ್ಗ ಇಲ್ಲವೇ ಇಲ್ಲ. ದಾರಿಯನ್ನಂತೂ ನಾನೇ ತಿಳಿಸುತ್ತೇನೆ. ನೀವಂತೂ ಹೇಳುತ್ತಿದ್ದೀರಿ, ಹೇ ಅಂಧರ ಊರುಗೋಲು ಪ್ರಭು ಬನ್ನಿ, ನಮ್ಮನ್ನು ಸುಖಧಾಮ ಶಾಂತಿಧಾಮಕ್ಕೆ ಕರೆದೊಯ್ಯಿರಿ ಎಂದು. ಅಂದ ಮೇಲೆ ತಂದೆನೇ ಸುಖಧಾಮದ ದಾರಿಯನ್ನು ತಿಳಿಸುತ್ತಾರೆ. ತಂದೆ ಎಂದಿಗೂ ದುಃಖ ಕೊಡುವುದಿಲ್ಲ. ಇದಂತೂ ತಂದೆಯ ಮೇಲೆ ಸುಳ್ಳು ಆರೋಪವನ್ನು ಹೊರಿಸಿದ್ದಾರೆ. ಯಾರಾದರೂ ಸತ್ತರೆ ಭಗವಂತನಿಗೆ ನಿಂದನೆ ಮಾಡಲು ತೊಡಗುತ್ತಾರೆ. ತಂದೆ ಹೇಳುತ್ತಾರೆ, ನಾನೇನಾದರೂ ಯಾರನ್ನಾದರೂ ಸಾಯಿಸುತ್ತೀನಾ ಅಥವಾ ದುಃಖ ಕೊಡುತ್ತೀನಾ? ಇಲ್ಲಂತೂ ಪ್ರತಿಯೊಬ್ಬರದ್ದೂ ತನ್ನ ಪಾತ್ರ ಇದೆ. ನಾನೇನು ರಾಜ್ಯವನ್ನು ಸ್ಥಾಪನೆ ಮಾಡುತ್ತೇನೆ. ಅಲ್ಲಿ ಅಕಾಲ ಮೃತ್ಯು, ದುಃಖ ಇತ್ಯಾದಿ ಎಂದಿಗೂ ಇರುವುದೇ ಇಲ್ಲ.
ನಾನು ನಿಮ್ಮನ್ನು ಸುಖಧಾಮಕ್ಕೆ ಕರೆದೊಯ್ಯುತ್ತೇನೆ. ಮಕ್ಕಳು ರೋಮಾಂಚನ ಆಗಬೇಕು. ಓಹೋ, ಬಾಬಾ ನಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡುತ್ತಿದ್ದಾರೆ ಎಂದು. ಮನುಷ್ಯರಿಗೆ ಇದು ಗೊತ್ತಿಲ್ಲ. ಸಂಗಮ ಯುಗಕ್ಕೆ ಪುರುಷೋತ್ತಮ ಎಂದು ಕರೆಯುತ್ತಾರೆ ಎಂದು. ಭಕ್ತಿ ಮಾರ್ಗದಲ್ಲಿ ಭಕ್ತರು ನಂತರ ಪುರುಷೋತ್ತಮ ಮಾಸ ಇತ್ಯಾದಿಯನ್ನು ಕುಳಿತು ಮಾಡಿದ್ದಾರೆ. ವಾಸ್ತವದಲ್ಲಿ ಪುರುಷೋತ್ತಮ ಯುಗ ಇದಾಗಿದೆ. ಇಲ್ಲಿ ತಂದೆ ಬಂದು ಶ್ರೇಷ್ಠಾತಿ ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಈಗ ನೀವು ಪುರುಷೋತ್ತಮರಾಗುತ್ತಿದ್ದೀರಿ. ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠ ಪುರುಷೋತ್ತಮ ಲಕ್ಷ್ಮೀನಾರಾಯಣರೇ ಆಗಿದ್ದಾರೆ. ಮನುಷ್ಯನಂತೂ ಏನನ್ನೂ ತಿಳಿದಿಲ್ಲ. ಏರುವ ಕಲೆಗೆ ಕರೆದೊಯ್ಯುವಂಥವರು ಒಬ್ಬರೇ ತಂದೆ ಆಗಿದ್ದಾರೆ. ಏಣಿಯ ಮೇಲೆ ಯಾರಿಗಾದರೂ ತಿಳಿಸುವುದು ಬಹಳ ಸಹಜ ಆಗಿದೆ. ತಂದೆ ಹೇಳುತ್ತಾರೆ, ಈಗ ಆಟ ಪೂರ್ಣವಾಯಿತು, ಮನೆಗೆ ನಡೆಯಿರಿ. ಈಗ ಇದು ಹಳೆಯ ಕೊಳಕು ಶರೀರವನ್ನು ಬಿಡಬೇಕು. ನೀವು ಮೊದಲು ಹೊಸ ಜಗತ್ತಿನಲ್ಲಿ ಸತೋಪ್ರಧಾನರಾಗಿದ್ದೀರಿ. ನಂತರ 84 ಜನ್ಮವನ್ನು ಭೋಗಿಸಿ ತಮೋಪ್ರಧಾನ ಅಶುದ್ಧರಾಗಿದ್ದೀರಿ. ಈಗ ಪುನಃ ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಿ. ಈಗ ತಂದೆ ಭಕ್ತಿಯ ಫಲ ನೀಡಲು ಬಂದಿದ್ದಾರೆ. ತಂದೆ ಸತ್ಯಯುಗದಲ್ಲಿ ಫಲ ಕೊಟ್ಟಿದ್ದರು. ತಂದೆ ಸುಖದಾತನೇ ಆಗಿದ್ದಾರೆ. ತಂದೆ ಪತಿತ ಪಾವನ ಬರುತ್ತಾರೆಂದರೆ ಇಡೀ ಜಗತ್ತಿನ ಮನುಷ್ಯ ಮಾತ್ರರನ್ನಂತೂ ಏನು, ಪ್ರಕೃತಿಯನ್ನೂ ಸಹ ಸತೋಪ್ರಧಾನ ಮಾಡುತ್ತಾರೆ. ಈಗಂತೂ ಪ್ರಕೃತಿ ಸಹ ತಮೋಪ್ರಧಾನ ಆಗಿದೆ. ದವಸ ಧಾನ್ಯ ಇತ್ಯಾದಿ ಸಿಗುವುದೇ ಇಲ್ಲ. ನಾವು ಇದನ್ನೆಲ್ಲ ಮಾಡುತ್ತೇವೆಂದು ತಿಳಿಯುತ್ತಾರೆ. ಮುಂದಿನ ವರ್ಷ ಬಹಳ ದವಸ ಧಾನ್ಯ ಇರುತ್ತದೆ, ಆದರೆ ಏನೂ ಆಗುವುದಿಲ್ಲ. ಪ್ರಕೃತಿ ವಿಕೋಪಕ್ಕೆ ಯಾರಾದರೂ ಏನನ್ನಾದರೂ ಮಾಡಲು ಸಾಧ್ಯವಿದೆಯೇ? ಬರಗಾಲ ಬರುತ್ತದೆ, ಭೂಕಂಪ ಆಗುತ್ತದೆ, ಅನಾರೋಗ್ಯ ಬೀಳುತ್ತಾರೆ, ರಕ್ತದ ನದಿಗಳು ಹರಿಯುತ್ತದೆ. ಇದು ಅದೇ ಮಹಾಭಾರತ ಯುದ್ಧ ಆಗಿದೆ. ಈಗ ತಂದೆ ಹೇಳುತ್ತಾರೆ, ನೀವು ತನ್ನ ಆಸ್ತಿಯನ್ನು ಪಡೆದುಕೊಳ್ಳಿ, ನಾನು ನೀವು ಮಕ್ಕಳಿಗೆ ಸುಖದ ಆಸ್ತಿಯನ್ನು ಕೊಡಲು ಬಂದಿದ್ದೇನೆ. ಮಾಯಾರಾವಣ ಶಾಪ ಕೊಡುತ್ತಾನೆ, ನರಕದ ಆಸ್ತಿಯನ್ನು ಕೊಡುತ್ತಾನೆ. ಇದು ಸಹ ಆಟ ಮಾಡಲ್ಪಟ್ಟಿದೆ. ತಂದೆ ಹೇಳುತ್ತಾರೆ, ಡ್ರಾಮಾನುಸಾರವಾಗಿ ನಾನೂ ಸಹ ಶಿವಾಲಯವನ್ನು ಸ್ಥಾಪನೆ ಮಾಡುತ್ತೇನೆ. ಈ ಭಾರತ ಶಿವಾಲಯವಾಗಿತ್ತು, ಈಗ ವೈಶ್ಯಾಲಯ ಆಗಿದೆ. ವಿಷಯ ಸಾಗರದಲ್ಲಿ ಮುಳುಗಿ ಏಳುತ್ತಿರುತ್ತಾರೆ.
ಈಗ ನೀವು ಮಕ್ಕಳು ತಿಳಿದಿದ್ದೀರಿ, ಬಾಬಾ ನಮ್ಮನ್ನು ಶಿವಾಲಯಕ್ಕೆ ಕರೆದೊಯ್ಯುತ್ತಾರೆ ಅಂದ ಮೇಲೆ ಈ ಖುಷಿ ಇರಬೇಕಲ್ಲವೇ? ನಮಗೆ ವಿಶ್ವಪಿತ ಭಗವಂತ ಓದಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ವಿಶ್ವದ ಮಾಲೀಕ ಮಾಡುತ್ತೇನೆ. ಭಾರತವಾಸಿಯರು ತನ್ನ ಧರ್ಮವನ್ನೇ ತಿಳಿದುಕೊಂಡಿಲ್ಲ. ನಮ್ಮ ಮನೆತನ ಅತಿ ದೊಡ್ಡದು, ಇದರಿಂದ ಇನ್ನೂ ಮನೆತನ ಬರುತ್ತವೆ. ಆದಿ ಸನಾತನ ಯಾವ ಧರ್ಮ, ಯಾವ ಮನೆತನ ಆಗಿತ್ತು ಇದನ್ನು ತಿಳಿದಿಲ್ಲ. ಆದಿ ಸನಾತನ ದೇವತಾ ಧರ್ಮದವರ ಮನೆತನ, ನಂತರ ಸೆಕೆಂಡ್ ನಂಬರ್ನಲ್ಲಿ ಚಂದ್ರವಂಶಿ ಮನೆತನ, ಆನಂತರ ಇಸ್ಲಾಮಿ ವಂಶದ ಮನೆತನ. ಈ ಪೂರ್ಣ ವೃಕ್ಷದ ರಹಸ್ಯವನ್ನು ಮತ್ಯಾರೂ ತಿಳಿಸಿಕೊಡುವುದಕ್ಕೆ ಸಾಧ್ಯವಿಲ್ಲ. ಈಗಂತೂ ನೋಡಿ ಎಷ್ಟೊಂದು ಮನೆತನಗಳಿವೆ, ರೆಂಬೆ ಕಂಬೆಗಳು ಎಷ್ಟೊಂದು ಇವೆ. ಇದು ವೆರೈಟಿ ಧರ್ಮಗಳ ವೃಕ್ಷ ಆಗಿದೆ. ಈ ವಿಚಾರಗಳನ್ನು ತಂದೆನೇ ಬಂದು ಬುದ್ಧಿಯಲ್ಲಿ ಕೂರಿಸುತ್ತಾರೆ. ಇದು ವಿದ್ಯೆ ಆಗಿದೆ. ಇದನ್ನಂತೂ ಪ್ರತಿನಿತ್ಯ ಓದಬೇಕು. ಭಗವಾನುವಾಚ, ನಾನು ನಿಮ್ಮನ್ನು ರಾಜರಿಗೂ ರಾಜನನ್ನಾಗಿ ಮಾಡುತ್ತೇನೆ. ಪತಿತ ರಾಜರುಗಳಂತೂ ವಿನಾಶಿ ಧನದ ದಾನವನ್ನು ಮಾಡುವುದರಿಂದ ರಾಜರಾಗಲು ಸಾಧ್ಯವಿದೆ. ನಾನು ನಿಮ್ಮನ್ನು ಆ ರೀತಿ ಪಾವನ ಮಾಡುತ್ತೇನೆ, ಯಾವುದರಿಂದ ನೀವು 21 ಜನ್ಮಕ್ಕಾಗಿ ವಿಶ್ವದ ಮಾಲೀಕರಾಗುತ್ತೀರಿ. ಅಲ್ಲಿ ಎಂದಿಗೂ ಅಕಾಲ ಮೃತ್ಯು ಆಗುವುದಿಲ್ಲ. ತನ್ನ ಸಮಯಕ್ಕೆ ಸರಿಯಾಗಿ ಶರೀರವನ್ನು ಬಿಡುತ್ತಾರೆ. ನೀವು ಮಕ್ಕಳಿಗೆ ಡ್ರಾಮಾದ ರಹಸ್ಯವನ್ನು ತಂದೆ ತಿಳಿಸಿದ್ದಾರೆ. ಈ ಸಿನಿಮಾ, ಡ್ರಾಮಾ ಇತ್ಯಾದಿ ಬಂದಿವೆ. ಇದರ ಬಗ್ಗೆ ತಿಳಿಸುವುದರಲ್ಲಿ ಸಹಜವಾಗುತ್ತದೆ. ಇತ್ತೀಚೆಗಂತೂ ಬಹಳ ಡ್ರಾಮಾ ಇತ್ಯಾದಿಯನ್ನು ಮಾಡುತ್ತಾರೆ. ಮನುಷ್ಯರಿಗೆ ಬಹಳ ಆಸಕ್ತಿ ಇದೆ. ಅದೆಲ್ಲ ಸೀಮಿತದ್ದು. ಇದು ಬೇಹದ್ದಿನ ಡ್ರಾಮಾ ಆಗಿದೆ. ಈ ಸಮಯ ಮಾಯೆಯ ತೋರ್ಪಡಿಕೆ ಬಹಳ ಇದೆ. ಮನುಷ್ಯ ತಿಳಿಯುತ್ತಾನೆ ಈಗಂತೂ ಸ್ವರ್ಗ ಆಗಿದೆ ಎಂದು. ಮೊದಲೇನಾದರೂ ಇಷ್ಟೊಂದು ದೊಡ್ಡ ಕಟ್ಟಡಗಳು ಇತ್ಯಾದಿ ಇತ್ತೆ? ಅಂದ ಮೇಲೆ ಎಷ್ಟೊಂದು ವಿರೋಧ ಇದೆ. ಭಗವಂತ ಸ್ವರ್ಗವನ್ನು ರಚಿಸುತ್ತಾರೆ ಅಂದ ಮೇಲೆ ಮಾಯೆ ತನ್ನ ಸ್ವರ್ಗವನ್ನು ತೋರಿಸುತ್ತದೆ. ಇದೆಲ್ಲ ಮಾಯೆಯ ಆಡಂಬರ ಆಗಿದೆ. ಇದರ ಪತನ ಆಗಬೇಕು.
ಎಷ್ಟೊಂದು ಜಬರ್ದಸ್ತ್ ಮಾಯೆ ಆಗಿದೆ. ನೀವು ಅದರಿಂದ ಮುಖವನ್ನು ತಿರುಗಿಸಿಕೊಳ್ಳಬೇಕು. ತಂದೆನೇ ಬಡವರ ಬಂಧು ಆಗಿದ್ದಾರೆ. ಸಾಹುಕಾರರಿಗೆ ಸ್ವರ್ಗ ಆಗಿದೆ. ಬಡವರು ಪಾಪ ನರಕದಲ್ಲಿದ್ದಾರೆ. ಅಂದ ಮೇಲೆ ಈಗ ನರಕವಾಸಿಯರನ್ನು ಸ್ವರ್ಗವಾಸಿಯನ್ನಾಗಿ ಮಾಡಬೇಕು. ಬಡವರೇ ಆಸ್ತಿಯನ್ನು ತೆಗೆದುಕೊಳ್ಳುತ್ತಾರೆ. ಸಾಹುಕಾರರಂತೂ ನಾವು ಸ್ವರ್ಗದಲ್ಲಿದ್ದೇವೆಂದು ತಿಳಿಯುತ್ತಾರೆ. ಸ್ವರ್ಗ ನರಕ ಇಲ್ಲಿಯೇ ಇದೆ. ಈ ಎಲ್ಲ ವಿಚಾರಗಳನ್ನು ನೀವು ತಿಳಿದುಕೊಂಡಿದ್ದೀರಿ. ಭಾರತ ಎಷ್ಟೊಂದು ಭಿಖಾರಿ ಆಗಿ ಹೋಗಿದೆ. ಭಾರತವೇ ಎಷ್ಟೊಂದು ಸಾಹುಕಾರ ಆಗಿತ್ತು. ಒಂದೇ ಆದಿ ಸನಾತನ ಧರ್ಮ ಇತ್ತು. ಈಗಲೂ ಸಹ ಎಷ್ಟೊಂದು ಹಳೆಯ ವಸ್ತುಗಳನ್ನು ತಯಾರಿಸುತ್ತಿರುತ್ತಾರೆ. ಇಷ್ಟು ವರ್ಷಗಳ ಹಳೆಯ ವಸ್ತು ಆಗಿದೆ ಎಂದು ಹೇಳುತ್ತಾರೆ. ಮೂಳೆಗಳನ್ನು ತೆಗೆಯುತ್ತಾರೆ. ಇಷ್ಟೊಂದು ಲಕ್ಷಾಂತರ ವರ್ಷದ್ದಾಗಿದೆ ಎಂದು ಹೇಳುತ್ತಾರೆ. ಈಗ ಲಕ್ಷಾಂತರ ವರ್ಷದ ಮೂಳೆಗಳು ನಂತರ ಎಲ್ಲಿಂದ ಬರಲು ಸಾಧ್ಯವಿದೆ? ನಂತರ ಅದಕ್ಕೆ ಎಷ್ಟೊಂದು ಬೆಲೆಯನ್ನು ಇಡುತ್ತಾರೆ. ತಂದೆ ತಿಳಿಸುತ್ತಾರೆ, ನಾನು ಬಂದು ಎಲ್ಲರ ಸದ್ಗತಿ ಮಾಡುತ್ತೇನೆ, ಇವರಲ್ಲಿ ಪ್ರವೇಶ ಮಾಡಿ ಬರುತ್ತೇನೆ. ಈ ಬ್ರಹ್ಮ ಸಾಕಾರಿಯಾಗಿದ್ದಾರೆ. ಇವರೇ ನಂತರ ಸೂಕ್ಷ್ಮವತನವಾಸಿ ಫರಿಷ್ಠೆ ಆಗುತ್ತಾರೆ. ಅವರು ಅವ್ಯಕ್ತ, ಇವರು ವ್ಯಕ್ತ. ತಂದೆ ಹೇಳುತ್ತಾರೆ, ನಾನು ಬಹಳ ಜನ್ಮಗಳ ಅಂತ್ಯದಲ್ಲಿಯೂ ಅಂತ್ಯದಲ್ಲಿ ಬರುತ್ತೇನೆ. ಯಾರು ನಂಬರ್ 1 ಪಾವನ ಅವರು ನಂತರ ನಂಬರ್ 1 ಪತಿತ. ನಾನು ಇವರಲ್ಲಿ ಬರುತ್ತೇನೆ, ಏಕೆಂದರೆ ಇವರೇ ನಂತರ ನಂಬರ್ 1 ಪಾವನ ಆಗಬೇಕು. ಇವರು ನಾನು ಭಗವಂತನಾಗಿದ್ದೇನೆ, ಇಂತಹ ವ್ಯಕ್ತಿ ಆಗಿದ್ದೇನೆ ಎಂದು ತನಗಾಗಿ ಎಲ್ಲಿ ಹೇಳಿಕೊಂಡಿದ್ದಾರೆ? ತಂದೆ ಸಹ ತಿಳಿಯುತ್ತಾರೆ, ನಾನು ಈ ತನುವಿನಲ್ಲಿ ಪ್ರವೇಶ ಮಾಡಿ ಇವರ ಮೂಲಕ ಎಲ್ಲರನ್ನೂ ಸತೋಪ್ರಧಾನ ಮಾಡುತ್ತೇನೆ. ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ಅಶರೀರಿಯಾಗಿ ಬಂದಿದ್ದೀರಿ, ನಂತರ 84 ಜನ್ಮವನ್ನು ತೆಗೆದುಕೊಂಡು ಪಾತ್ರವನ್ನು ಅಭಿನಯಿಸಿದಿರಿ, ಈಗ ಹಿಂತಿರುಗಿ ಹೋಗಬೇಕು. ತನ್ನನ್ನು ಆತ್ಮನೆಂದು ತಿಳಿಯಿರಿ, ದೇಹ ಅಭಿಮಾನವನ್ನು ಮುರಿಯಿರಿ. ಕೇವಲ ನೆನಪಿನ ಯಾತ್ರೆಯಲ್ಲಿರಬೇಕು, ಬೇರೆ ಯಾವುದೇ ತೊಂದರೆ ಇಲ್ಲ.
ಯಾರು ಪವಿತ್ರರಾಗುತ್ತಾರೆ, ಜ್ಞಾನವನ್ನು ಕೇಳುತ್ತಾರೆ, ಅವರೇ ವಿಶ್ವದ ಮಾಲೀಕರಾಗುತ್ತಾರೆ. ಎಷ್ಟು ದೊಡ್ಡ ಸ್ಕೂಲ್ ಆಗಿದೆ. ಓದಿಸುವಂಥ ತಂದೆ ಎಷ್ಟು ನಿರಹಂಕಾರಿಯಾಗಿ ಪತಿತ ಜಗತ್ತು, ಪತಿತ ತನುವಿನಲ್ಲಿ ಬರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನೀವು ಅವರಿಗಾಗಿ ಎಷ್ಟೊಂದು ಚಿಕ್ಕ ಮಂದಿರವನ್ನು ಕಟ್ಟುತ್ತೀರಿ. ಈ ಸಮಯ ನಿಮ್ಮನ್ನು ಸ್ವರ್ಗದ ಮಾಲೀಕ ಮಾಡುತ್ತೇನೆಂದರೆ ಪತಿತ ಶರೀರದಲ್ಲಿ ಬಂದು ಕುಳಿತುಕೊಳ್ಳುತ್ತೇನೆ. ನಂತರ ಭಕ್ತಿ ಮಾರ್ಗದಲ್ಲಿ ನೀವು ನನ್ನನ್ನು ಸೋಮನಾಥನ ಮಂದಿರದಲ್ಲಿ ಕೂರಿಸುತ್ತೀರಿ. ಚಿನ್ನ ವಜ್ರಗಳ ಮಂದಿರವನ್ನು ಕಟ್ಟುತ್ತೀರಿ. ಏಕೆಂದರೆ ನೀವು ತಿಳಿದಿದ್ದೀರಿ, ನಮ್ಮನ್ನು ಸ್ವರ್ಗದ ಮಾಲೀಕ ಮಾಡುತ್ತಾರೆ, ಆದ್ದರಿಂದ ಸತ್ಕಾರ ಮಾಡುತ್ತೀರಿ. ಈ ಎಲ್ಲ ರಹಸ್ಯವನ್ನು ತಿಳಿಸಿಕೊಡಲಾಗಿದೆ. ಭಕ್ತಿ ಮೊದಲು ಅವ್ಯಭಿಚಾರಿ, ನಂತರ ವ್ಯಭಿಚಾರಿ ಆಗುತ್ತದೆ. ಇತ್ತೀಚೆಗೆ ನೋಡಿ, ಮನುಷ್ಯರ ಪೂಜೆಯನ್ನು ಮಾಡುತ್ತಿರುತ್ತಾರೆ. ಗಂಗಾ ನದಿಯ ದಡದಲ್ಲಿ ನೋಡಿ, ಶಿವೋಹಂ ಎಂದು ಹೇಳಿ ಕುಳಿತುಕೊಳ್ಳುತ್ತಾರೆ. ಮಾತೆಯರು ಹೋಗಿ ಹಾಲಿನ ಅಭಿಷೇಕ ಮಾಡುತ್ತಾರೆ, ಪೂಜೆ ಮಾಡುತ್ತಾರೆ. ಈ ದಾದಾರವರು ಸ್ವಯಂ ಸಹ ಮಾಡಿದ್ದಾರೆ. ನಂಬರ್ 1 ಪೂಜಾರಿ ಆಗಿದ್ದರಲ್ಲವೇ? ಆಶ್ಚರ್ಯ ಅಲ್ಲವೇ? ತಂದೆ ಹೇಳುತ್ತಾರೆ, ಇದು ವಂಡರ್ಫುಲ್ ಜಗತ್ತಾಗಿದೆ. ಸ್ವರ್ಗ ಹೇಗೆ ಆಗುತ್ತದೆ, ನರಕ ಹೇಗೆ ಆಗುತ್ತದೆ, ಎಲ್ಲ ರಹಸ್ಯವನ್ನು ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ಈ ಜ್ಞಾನವಂತೂ ಶಾಸ್ತ್ರಗಳಲ್ಲಿ ಇಲ್ಲ, ಅದು ಫಿಲಾಸಫಿಯ ಶಾಸ್ತ್ರ ಆಗಿದೆ. ಇದು ಸ್ಪಿರಿಚುವಲ್ ಜ್ಞಾನ ಆಗಿದೆ. ಇದನ್ನು ಆತ್ಮೀಯ ತಂದೆ ಹಾಗೂ ನೀವು ಬ್ರಾಹ್ಮಣರ ಹೊರತು ಯಾರೂ ಕೊಡುವುದಕ್ಕೆ ಸಾಧ್ಯವಿಲ್ಲ. ಹಾಗೂ ನೀವು ಬ್ರಾಹ್ಮಣರ ಹೊರತು ಆತ್ಮೀಯ ಜ್ಞಾನ ಯಾರಿಗೂ ಸಿಗಲು ಸಾಧ್ಯವಿಲ್ಲ. ಎಲ್ಲಿಯ ತನಕ ಬ್ರಾಹ್ಮಣರಾಗುವುದಿಲ್ಲ ಅಂದ ಮೇಲೆ ದೇವತೆ ಆಗುವುದಕ್ಕೆ ಸಾಧ್ಯವಿಲ್ಲ. ನೀವು ಮಕ್ಕಳಿಗೆ ಬಹಳ ಖುಷಿ ಆಗಬೇಕು. ಭಗವಂತ ನಮಗೆ ಓದಿಸುತ್ತಾರೆ, ಶ್ರೀಕೃಷ್ಣ ಅಲ್ಲ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते, नमस्ते, नमस्ते। शुक्रिया बापा, शुक्रिया। ಧಾರಣೆಗಾಗಿ ಮುಖ್ಯ ಸಾರ.
ಒಂದು, ಮಾಯೆಯ ಬಹಳ ದೊಡ್ಡ ಆಡಂಬರ ಇದೆ. ಇದರಿಂದ ತನ್ನ ಮುಖವನ್ನು ತಿರುಗಿಸಿಕೊಳ್ಳಬೇಕು. ಸದಾ ಇದೇ ಖುಷಿಯಿಂದ ರೋಮಾಂಚನ ಆಗಿ ನಾವಂತೂ ಈಗ ಪುರುಷೋತ್ತಮರಾಗುತ್ತಿದ್ದೇವೆ, ಭಗವಂತ ನಮಗೆ ಓದಿಸುತ್ತಾರೆ ಎಂದು. ಎರಡು, ವಿಶ್ವದ ರಾಜ್ಯಭಾಗ್ಯವನ್ನು ತೆಗೆದುಕೊಳ್ಳಲು ಕೇವಲ ಪವಿತ್ರರಾಗಬೇಕು. ಹೇಗೆ ತಂದೆ ನಿರಹಂಕಾರಿ ಆಗಿ ಪತಿತ ಜಗತ್ತು ಪತಿತ ತನುವಿನಲ್ಲಿ ಬರುತ್ತಾರೆ, ಅದೇ ರೀತಿ ತಂದೆ ಸಮಾನ ನಿರಹಂಕಾರಿಯಾಗಿ ಸೇವೆ ಮಾಡಬೇಕು. ವರದಾನ: ಒಬ್ಬರ ಜೊತೆ ಸರ್ವ ಸಂಬಂಧವನ್ನು ನಿಭಾಯಿಸುವಂತಹ ಸರ್ವ ಆಶ್ರಯದಿಂದ ಮುಕ್ತ ಸಂಪೂರ್ಣ ಫರಿಷ್ಠೆ ಆಗಿರಿ. ಹೇಗೆ ಯಾವುದಾದರೂ ವಸ್ತು ತಯಾರಾಗುತ್ತದೆಯೆಂದರೆ ಅದು ತಯಾರಿ ಆದ ನಂತರ ಆಧಾರವನ್ನು ಬಿಟ್ಟು ಬಿಡುತ್ತದೆ. ಅದೇ ರೀತಿ ಎಷ್ಟು ಸಂಪನ್ನ ಸ್ಟೇಜ್ ಸಮೀಪ ಬರುತ್ತಾ ಹೋಗುತ್ತೀರಿ, ಅಷ್ಟು ಸರ್ವರಿಂದ ಆಶ್ರಯ ದೂರವಾಗುತ್ತಾ ಹೋಗುತ್ತದೆ. ಯಾವಾಗ ಸರ್ವ ಬಂಧನಗಳಿಂದ ವೃತ್ತಿಯ ಮೂಲಕ ಆಶ್ರಯ ದೂರವಾಗುತ್ತದೆ, ಅರ್ಥಾತ್ ಯಾವುದರಲ್ಲಿಯೂ ಸೆಳೆತ ಇರುವುದಿಲ್ಲ, ಆಗ ಸಂಪೂರ್ಣ ಫರಿಷ್ಠೆ ಆಗುತ್ತೀರಿ. ಒಬ್ಬರ ಜೊತೆ ಸರ್ವ ಸಂಬಂಧವನ್ನು ನಿಭಾಯಿಸುವುದು ಇದೇ ನೆಲೆ ಆಗಿದೆ. ಇದರಿಂದಲೇ ಅಂತಿಮ ಫರಿಷ್ಠಾ ಜೀವನದ ಗುರಿ ಸಮೀಪ ಅನುಭವವಾಗುತ್ತದೆ. ಬುದ್ಧಿಯ ಅಲೆದಾಟ ನಿಂತು ಹೋಗುತ್ತದೆ. ಶ್ಲೋಕನ್: ಸ್ನೇಹ ಯಾವ ರೀತಿ ಅಯಸ್ಕಾಂತ ಆಗಿದೆ ಎಂದರೆ ಅದು ನಿಂದನೆ ಮಾಡುವವರನ್ನು ಸಹ ಸಮೀಪ ಕರೆತರುತ್ತದೆ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ಮನ್ಸಾ ಸೇವೆಗಾಗಿ ಮನಸ್ಸು ಬುದ್ಧಿ ವ್ಯರ್ಥ ಯೋಚನೆಯಿಂದ ಮುಕ್ತ ಆಗಬೇಕು. ಮನ್ಮನಾಭವದ ಮಂತ್ರದ ಸಹಜ ಸ್ವರೂಪ ಆಗಬೇಕು. ಯಾವ ಶ್ರೇಷ್ಠ ಆತ್ಮಗಳ ಶ್ರೇಷ್ಠ ಮನಸ್ಸು ಅರ್ಥಾತ್ ಸಂಕಲ್ಪ ಶಕ್ತಿಶಾಲಿ ಆಗಿದೆ, ಶುಭ ಭಾವನೆ ಶುಭ ಕಾಮನೆಯನ್ನುಳ್ಳದ್ದಾಗಿದೆ, ಅವರು ಮನಸ್ಸಿನ ಮೂಲಕ ಶಕ್ತಿಗಳ ದಾನವನ್ನು ನೀಡಲು ಸಾಧ್ಯವಿದೆ. ಓಂ ಶಾಂತಿ.